ಇವತ್ತು ನಾನು ಬೆಳಗ್ಗೆ ಮೂಡಾ ಅದರ ಪ್ರಾಧಿಕಾರದ ಕೆಲವು ಅಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ರಿವ್ಯೂವನ್ನು ಮಾಡಿದೆ ಮತ್ತು ಮಹಾನಗರ ಪಾಲಿಕೆ ಅದರದ್ದು ಕೂಡ ರಿವ್ಯೂನ ಇಟ್ಕೊಂಡಿದ್ದೆ. ಆದರೆ ಸ್ವಲ್ಪ ಸಮಯ ಅಭಾವ ಮತ್ತು ಅದನ್ನು ಪೂರ್ತಿಯಾಗಿ ಮಾಡಿ ಸ್ವಲ್ಪ ಮಟ್ಟಕ್ಕೆ ಮಾತ್ರ ಮಾಡಿದ್ದೀನಿ. ಅದಕ್ಕೆ ಮುಂದುವರಿಸ್ತೀನಿ. ಬರುವ ನೆಕ್ಸ್ಟ್ ವಿಸಿಟಲ್ಲಿ ಅದನ್ನು ಮುಂದುವರಿಸಿ ಅದನ್ನು ಪೂರ್ಣಗೊಳಿಸ್ತಕ್ಕಂಥದ್ದು ಕೂಡ ಅದು ಬಾಕಿ ಉಳ್ಕೊಂಡಿದೆ. ಸೊ ಜಸ್ಟ್ ನಾನು ಮೇಲ್ನೋಟಕ್ಕೆ ಸ್ವಲ್ಪ ಮಾತ್ರ ಚೂರು ಕೆಲವನ್ನು ಮಹಾನಗರ ಪಾಲಿಕೆದು ನಾನು ಸ್ವಲ್ಪ ರಿವ್ಯೂ ಮಾಡಿದ್ದೀನಿ. ಮುಖ್ಯವಾಗಿ ಇವತ್ತು ನಮ್ಮ ಮೂಡಾದಲ್ಲಿ ಇರುವಂಥ ಲೇಔಟಿನ ಕಾಮಗಾರಿಗಳ ಬಗ್ಗೆ ಮೂರು ಲೇಔಟ್ಗಳನ್ನು ಅವರು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಒಂದು ಅವರಲ್ಲಿ ಈಗ ಈಗ ಪ್ರಸ್ತುತ ಆ ಒಂದು ಮೂರು ಲೇಔಟಿನ ನಿರ್ವಹಣೆ ಅವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೊಣಾಜೆ ಮತ್ತು ಕುಂಜತ್ ಬೈಲ್ ವಸತಿ ಬಡಾವಣೆ ಈ ಈ ಕಾಮಗಾರಿಗಳು ಇದನ್ನು ಆದಷ್ಟು ಬೇಗ ಆ ಕೆಲಸಗಳು ಮುಗಿಬೇಕು. ಯಾಕೆಂತ ಹೇಳಿದ್ರೆ ಲೇಔಟನ್ನು ನಾವು ಕಾಮಗಾರಿ ಮುಗಿಸಿ ಅದು ಸಾರ್ವಜನಿಕರಿಗೆ ಅಲ್ಲಿ ಅದನ್ನು ಖರೀದಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸೊ ಅದರಿಂದ ಈ ಒಂದು ಕೊಣಾಜೆ ಏನಿದೆ ಅದು ಇನ್ನು ಸ್ವಲ್ಪ ಕಾಮಗಾರಿ ಬಾಕಿ ಇದೆ. ಅದನ್ನು ಈ ತಿಂಗಳೊಳಗಡೆ ನವಂಬರ್ ತಿಂಗಳಿಗೆ ಪೂರ್ತಿ ಆಗಿರಬೇಕು ಅಂತ ನಾವು ಹೇಳಿದ್ದೀವಿ. ಮತ್ತು ಈಗ ಇದುವರೆಗೂ ಕೇವಲ ಅರೌಂಡ್ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಬುಕ್ಕಿಂಗ್ಸ್ ಆಗಿದೆ. ಇನ್ನೂ ಬುಕ್ಕಿಂಗ್ ಇನ್ನೂ ಹೆಚ್ಚು ಆಗಬೇಕು. ಅದಕ್ಕೆ ಅದು ಈ ಕಾಮಗಾರಿಗಳೆಲ್ಲ ಮುಗಿದ್ರೆ ಖಂಡಿತವಾಗಿಯೂ ಅಲ್ಲೇ ಆಗೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಅದನ್ನು ಆದಷ್ಟು ಬೇಗ ಮಾಡಿ ಅದರಿಂದ ಬರುವಂಥ ಆದಾಯವನ್ನು ನಾವು ಉಪಯೋಗಿಸ್ಕೊಳ್ತಕ್ಕಂಥದ್ದು ಕೂಡ ಇದೆ. ಯಾಕೆಂತ ಹೇಳಿದ್ರೆ ಇನ್ನೊಂದು ಬಡಾವಣೆಗೆ ಅದಕ್ಕೆ ನಮಗೆ ಈ ಹಣ ಬೇಕಾಗ್ತದೆ ಅದನ್ನು ಪೂರ್ಣಗೊಳಿಸೋದಕ್ಕೆ. ಆ ಕಾರಣದಿಂದ ಅದನ್ನು ನೀವು ಶೀಘ್ರಗತಿಯಲ್ಲಿ ಮಾಡಿ ಅಂತ ಹೇಳಿದ್ದೀವಿ. ಇನ್ನೊಂದು ಯಾವುದಿದೆ ಒಂದು ಲೇಔಟಿನ ನಾನು ಮತ್ತೆ ಇದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಬರೋ ಬರೋ ತಿಂಗಳ ಅಂದರೆ ಬರೋ ವಿಸಿಟಲ್ಲಲ್ಲ, ಆದರೆ ನವಂಬರ್ ತಿಂಗಳಲ್ಲಿ ನೀವು ಈ ಕೆಲಸ ಎಲ್ಲ ಮುಗಿಸಿದ್ದೀರಾ ಅಂತ ನನಗೆ ಗೊತ್ತಾಗಿದ್ದು ನೋಡ್ತಕ್ಕಂಥದ್ದಕ್ಕೆ ನವಂಬರ್ ತಿಂಗಳು ನಾನು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದರಲ್ಲಿ ಒಂದು ಮಾತ್ರ ಭಾಳ ವಿಶೇಷವಾಗಿ ದೊಡ್ಡ ಒಂದು ಸಮಸ್ಯೆಯಾಗಿ ಕೂತಿದೆ. ಅದು ಯಾವುದದು ಚೇಳಾರು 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 ಏನಿದೆ ಅದು ಇವತ್ತಿನ ದಿವಸ ಅದರ ಬಗ್ಗೆ ಸ್ವಲ್ಪ ನಾವು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ತಗೊಳ್ಬೇಕಾಗಿದೆ. ಯಾಕೆಂದರೆ ಅತಿ ಹೆಚ್ಚು ಸ್ವಲ್ಪ ಬಹುಶಃ ಅದು ಯಾವ ಒಂದು ರೀತಿಯಾಗಿ ಅದನ್ನು ಭೂ ಖರೀದಿಯಾಗಿದೆ, ಅದಕ್ಕೆ ಇವತ್ತು ಅದೇ ಖರ್ಚಿನಲ್ಲಿ ಈಗ ಏನು ವೆಚ್ಚ ಮಾಡಿದ್ದಾರೆ ಅದನ್ನು ನಾವು ನಷ್ಟ ಆಗದೇ ಇರತಕ್ಕಂಥ ರೀತಿ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಬೆಲೆ ನಿಗದಿ ಅದು ಹೆಚ್ಚಾಗ್ತಾ ಇದೆ ಆ ರೇಟು.
Not Chelar, Kunjath Bail,
ಕುಂಜದ ಬೈಲಲ್ಲ, ಸಾರಿ ಕುಂಜದ ಬೈಲ್, ಚೇಳಾರಲ್ಲ, ಕುಂಜದ ಬೈಲ್, ಕುಂಜದ ಬೈಲ್ ಆ ಸಮಸ್ಯೆ ಆಗಿದೆ. ಸೊ ಮುಂದೆ ಏನು ಮಾಡಬೇಕು ನಾವು? ಯಾಕಂದರೆ ಈಗ ಅದು ಅದರ ಬಗ್ಗೆ ಒಂದು ಸ್ಪಷ್ಟವಾದಂಥ ತೀರ್ಮಾನಕ್ಕೆ ನಾವು ಬರಬೇಕಾಗಿದೆ. ಇದು ಮತ್ತು ಈ ಯಾವ ಕಾರಣಕ್ಕೆ ಈ ಅವೈಜ್ಞಾನಿಕವಾಗಿ ಅದನ್ನು ಅನಾವಶ್ಯಕವಾಗಿ ಖರೀದಿ ಮಾಡಿ ಹೆಚ್ಚಿನ ಬೆಲೆಗೆ, ಅದರ ಬಗ್ಗೆಯೂ ಕೂಡ ಒಂದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಅದು ನಮ್ಮ ಖಂಡಿತ ಮೂಡಾಗೆ ಅದರಿಂದ ಪ್ರಾಫಿಟ್ ಅಂತೂ ಆಗೋದಿಲ್ಲ ಆ ಲೇಔಟ್. ನನ್ನ ಪ್ರಕಾರ ಇವತ್ತು ನಾನು ನೋಡಿದಾಗೆ ಖಂಡಿತವಾಗಿಯೂ ಅದು ಲಾಸ್ ಮೇಕಿಂಗ್ ಪ್ರಾಜೆಕ್ಟ್ ಆಗಿದೆ.
Kunjath Bail
ಕುಂಜದ ಬೈಲ್ ಕುಂಜದ ಬೈಲ್ ಲಾಸ್ ಮೇಕಿಂಗ್ ಇದು. ಬಟ್ ಅದನ್ನು ಯಾವ ರೀತಿಯಾಗಿ ಹೊರಗೆ ಬರಬೇಕು ಅಂತ ನೋಡಬೇಕೀಗ, ಆಯಿತಾ? ಸೊ ಈ ಚೇಳಾರನ್ನು ಮುಗಿಸ್ಬೇಕಾದ್ರೆ ನಮಗೆ ಸ್ವಲ್ಪ ದುಡ್ಡು ಬೇಕು. ಆ ದುಡ್ಡು ಬರಬೇಕಂತ ಹೇಳಿದ್ರೆ ನಾವು ಕೊಣಾಜೆ ಮುಗಿಸಿ ಅದರಿಂದ ಇನ್ಕಮ್ ಜನ್ರೇಟ್ ಮಾಡಿ ಆ ದುಡ್ಡನ್ನು ನಾವು ಚೇಳಾರಲ್ಲಿ ನಾವು ಖರ್ಚು ಮಾಡಿದ್ರೆ ಚೇಳಾರು ಕೂಡ ನಾವು ಮುಕ್ತಾಯ ಮಾಡಿ ಅದರಲ್ಲೂ ಕೂಡ ಎರಡರ ಎರಡು ಲಾಭದಾಯಕ ಆಗ್ತದೆ. ಸೊ ಅದನ್ನು ಒಂದು ನೋಡಿದ್ದೀವಿ. ಆಮೇಲೆ ಮಾಸ್ಟರ್ ಪ್ಲ್ಯಾನನ್ನು ಕೂಡ ಸ್ವಲ್ಪ ಅದರದ್ದೆಲ್ಲ ನಾವು ಡೀಟೇಲಾಗಿ ನೋಡ್ದು ನೋಡ್ಬಿಟ್ಟು ವಿಶೇಷವಾಗಿ ಆ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಇವಾಗೇನು ಒಂದು ನಮ್ಮ ಇದರಲ್ಲಿದೆ, ನಮ್ಮ ನಕ್ಷೆಯ ಪ್ರಕಾರ ಟೂರಿಸಮ್ಗೆ ಉತ್ತೇಜನ ನೀಡ್ತಕ್ಕಂಥದ್ದಕ್ಕೆ ಸುಮಾರು ಇಪ್ಪತ್ತು ರಸ್ತೆಯನ್ನು ನಾವು ನಮ್ಮ ಕೋಸ್ಟಲ್ ರೋಡಾಗಿ ಅದನ್ನು ಮಾಸ್ಟರ್ ಪ್ಲ್ಯಾನಲ್ಲಿ water front ಇಪ್ಪತ್ನಾಲ್ಕು ಮೀಟ್ರ್ ರಸ್ತೆಯನ್ನು ರಿಸರ್ವ್ ಮಾಡ್ಕೋಬೇಕು ಅಂತ ಹೇಳಿದ್ದೀವಿ.
water water front
ಸೊ ಅಲಾಂಗ್ the coast ನಮ್ಮದು ಟ್ವೆಂಟಿ ಫೋರ್ ಮೀಟರ್ಸ್ ರೋಡ್ಗೆ ಒಂದು ಮಾಸ್ಟರ್ ಪ್ಲ್ಯಾನಲ್ಲಿ ಸೇರಿಸಿ ಅಂತ ಹೇಳಿದ್ದೀವಿ. ಸೊ ಅದಾದರೆ ಖಂಡಿತವಾಗಿಯೂ ನಮ್ಮ ಒಂದು ಟೂರಿಸಮ್ ಇಂಡಸ್ಟ್ರಿಗೆ ಭಾಳ ಅನುಕೂಲ ಆಗ್ತಕ್ಕಂಥದ್ದು ಕೂಡ ಇದೆ. ಅದ ಅದೇ ರೀತಿಯಾಗಿ ಇನ್ನೂ
ಇನ್ನೊಂದು ರೋಡ್ ಪ್ಲಾನ್ ಮಾಡ್ತಾ ಇದ್ದೀವಲ್ಲ ಸರ್.
ಹೌದು, ತಗೊಳ್ಳಿ.
ಒಂದು ಇದು ಇದು ನಮ್ಮ ಆ ಬಂದರಿ
ಅದು ನಮ್ಮ ಮಾಸ್ಟರ್ ಪ್ಲ್ಯಾನಲ್ಲಿ ಈ ಕಡೆಗೆ ಅಲ್ಲಿ ಕಣ್ಣೂರು ಕಣ್ಣೂರು ಕಡೆಗೆ
ಆ ಕಣ್ಣೂರು ಕಡೆ ಈಗೇನು ವಾಟರ್ ಫ್ರಂಟ್ ರೋಡ್
ಕಣ್ಣೂರು ಕಡೆಗೆ ಇನ್ನೊಂದು ವಾಟರ್ ಫ್ರಂಟ್ ರೋಡ್ ತೊಗೋಬೇಕು ಅಂತ ಮಾಡಿದ್ದೀವಿ.
ಮಾಡಿ
ಇವಾಗೇನು ಅದೇನು ಹೇಳ್ತೀರಾ ನೀವು ಇರುವಂಥ ಸ್ಟ ಮಂಗಳ ಕಾರ್ನಿಷು ಒಂದು ಕಡೆಗೆ ಹೋಗ್ತಾ ಇದೆ, ಇನ್ನೊಂದು ಕಡೆಗೆ ಅಪ್ ಟು ನಮ್ಮ ಕಣ್ಣೂರು ರೋಡ್ಗೆ ಅಲ್ಲೂ ಕೂಡ ಒಂದು ರೋಡನ್ನು ನಾವು ಮಾಡ್ಕೊಳ್ಬೇಕು ಅಂತಲೂ ಅದೇ ಪ್ರಕಾರ ಪ್ಲ್ಯಾನಲ್ಲಿ ನೀವು ಆ ಮಾಸ್ಟರ್ ಪ್ಲ್ಯಾನಲ್ಲಿ ಹಾಕ್ಕೊಳ್ಬೇಕು ಅಂತ ಕೂಡ ಹೇಳಿದ್ದೀವಿ.
ಕಾರ್ನಿಷ್, ಮಂಗಳ ಕಾರ್ನಿಷ್ ಅದೇ ರೀತಿ ಕಣ್ಣೂರು.
ಸೊ ನಮಗೆ ಅದರಿಂದ ರೋಡ್ ಕನೆಕ್ಟಿವಿಟಿ ಭಾಳ ಅನುಕೂಲ ಆಗುತ್ತೆ ಮತ್ತು ಜನರಿಗೆ ಸಿಟಿ ಒಳಗಡೆ ಬರೋದಕ್ಕೆ ಅವಾಯ್ಡ್ ಆಗ್ತದೆ ಅಲ್ವಾ?
ಹಾಂ ಸರ್, ಇನ್ನೊಂದು ಇನ್ನೊಂದು ನಾನು ಇನ್ನೊಂದು ಬಂದರಿಂದ ನಮಗೆ ಉಳ್ಳಾಲದ ಇನ್ನೊಂದು ಬ್ರಿಡ್ಜಿಗೆ that proposal ಮಾಡಿರುವಂಥದ್ದು ಸೆವೆನ್ ಹಂಡ್ರೆಡ್.
ಹ್ಞೂ ಅದು ಅದು ಅದೊಂದು ಹೇಳಿದ್ದೀವಿ. ಹ್ಞೂ ಅದು ಆಮೇಲೆ ಬಿಡಿ, ಹಾಂ ಆಮೇಲೆ ಇರೋಣ.
ಓಕೆ,
ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಜನರಿಗೆ ಸಾರ್ವಜನಿಕ ತೊಂದರೆ ಆಗಬಾರ್ದು. ಇಲ್ಲಿ ಪದೇ ಪದೇ ಅಲ್ಲಿ ಮೂಡಾಗೆ ಬರುವಂಥದ್ದು ಹೋಗುವಂಥದ್ದು, ಅದಕ್ಕೆ ಯಾವುದೇ ಒಂದು ಅವರು ಮೂಡಾಯಿಂದ ಆಗಬೇಕಾಗಿರುವಂಥ ಅನುಮೋದನೆಗಳು ಸಿಗುವಂಥದ್ದಕ್ಕೆ ಕಾಲಮಿತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ವಿ. There should be a time frame. ಒಂದು ಅಪ್ಲಿಕೇಶನ್ ಕೊಟ್ಟಾಗ ಅವ್ರು ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಆ ರಿಪೋರ್ಟ್ ಕೊಟ್ಟು ಅದರ ಮೇಲೆ ಅದು ಎನ್ ಒ ಸಿ ಕೊಡೋದಕ್ಕೋ ಅಥವಾ ಕನ್ವರ್ಷನ್ಗೋ ಅದೇನೇ ಇರಲಿ ವಿದಿನ್ ಅ ಟೈಮ್ ಫ್ರೇಮ್ ಆಗಬೇಕು. ಸುಮ್ಮನೆ ಜನ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಪದೇ ಪದೇ ಮೂಡ ಅಲ್ಲಿ ಓಡಾಡಬಾರ್ದು. ಅದನ್ನು ಕೂಡ ನಾವು ಕಮಿಷನ್ಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ. ಸೊ ಅದನ್ನು
ಟೌನ್ ಪ್ಲ್ಯಾನಿಂಗ್ ಎರಡೆರಡು ಸಲ ಇನ್ಸ್ಪೆಕ್ಷನ್ ಹೋಗ್ತಾ ಇರ್ತಾರೆ.
ಅದೇ ಏನು ಈಗ ಟ ಒಂದೊಂದು ಇದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ಟೌನ್ ಪ್ಲಾನವರು ಎರಡೆರಡು ಸಲ ಇನ್ಸ್ಪೆಕ್ಷನ್ ಮಾಡಬೇಕಾಗಿದೆ. ಅದನ್ನು ಏಕಕಾಲದಲ್ಲಿ ಒಂದೇ ಇನ್ಸ್ಪೆಕ್ಷನ್ ಮಾಡಿ ಮತ್ತು ಅದರಿಂದ ಡಿಲೇ ಆಗುವಂಥದ್ದು ಅವಕಾಶ ಕೊಡಬಾರ್ದು. ಮತ್ತು ಯಾವುದೇ ಒಂದು ಈ ಥರ ಪರ್ಮಿಷನ್ಸಿಗೆ ಬಂದಾಗ ವಿದಿನ್ ಅ ಟೈಮ್ ಫ್ರೇಮ್ ನೀವು ಮಾಡಬೇಕು. ಇಲ್ಲದೆ ಹೋದರೆ ಅದನ್ನು ಯಾರ ಅಧಿಕಾರಿ ಮೇಲೆ ಅವ್ರ ಮೇಲೆ ನೀವು ಕ್ರಮ ತೊಗೊಳ್ಬೇಕು ಅಂತ ಕಮಿಷನ್ಗೆ ಹೇಳಿದ್ವಿ. ಕಮಿಷನ್ನು ಕೂಡ ಆ ಸುತ್ತೋಲೆಯನ್ನು ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಇಷ್ಟು ಮಟ್ಟಿಗೆ ನಾವು ಈ ಮೂಡಾದಲ್ಲಿ ಮುಖ್ಯವಾಗಿ ಇದೆಲ್ಲ ನೋಡಿರೋದು ಮಾಸ್ಟರ್ ಪ್ಲ್ಯಾನ್ದು ಮತ್ತು ಲೇಔಟ್ಸ್ದು ಅದನ್ನೆಲ್ಲ ನೋಡಿದ್ದೀವಿ. ಇನ್ನು ಬಿ ಮಂಗಳೂರು ಕಾರ್ಪೊರೇಷನ್ದು ಪೂರ್ತಿಯಾಗಿ ನಾನು ಎಲ್ಲ ನೋಡಿದ ಮೇಲೆ ನೆಕ್ಸ್ಟ್ ಟೈಮ್ ಮಾತಾಡ್ತೀನಿ. ಇವತ್ತು ಜಸ್ಟ್ ನಾನು ಮೇಲ್ನೋಟಕ್ಕೆ ಕೆಲವು ಮಾಹಿತಿಗಳು ತೊಗೊಂಡಿದ್ದೇನೆ, ಅದನ್ನು ಹೇಳಿ. ಇನ್ನೊಂದು ಭಾಳ ಮುಖ್ಯವಾಗಿ ಹೇಳಬೇಕಾದ್ರೆ ಮಂಗಳೂರಿನ ಒಂದು ಬೆಳವಣಿಗೆ ಇವತ್ತು ಇದು ಒಂದು ನಮ್ಮ ಪ್ರಕಾರ ಮೊನ್ನೆ ಎಲ್ಲ ನಾವು ಡಿಸ್ಕಷನ್ಸ್ ಎಲ್ಲ ಆಗಿತ್ತು. ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಮತ್ತು ಬೇರೆ ಎಲ್ಲ ಜೊತೆ ಚರ್ಚೆ ಮಾಡಿ ಇದು ಮಂಗಳೂರು ಒಂದು ಅಂತಾರಾಷ್ಟ್ರೀಯ ಮಟ್ಟದ ನಗರ ಆಗುವಂಥ ಎಲ್ಲ ಅವಕಾಶಗಳಿದೆ. ಅದಕ್ಕಿನ್ನೂ ಹೆಚ್ಚು ನಾವು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಹೆಚ್ಚು ಇದಕ್ಕೆ ಮಂಗಳೂರು ಮತ್ತು ಮೈಸೂರು ಎರಡಕ್ಕೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ನಮಗೆ ಜನರಿಗೆ ಆಕರ್ಷಿಸ್ತಕ್ಕಂಥ ಬಂಡವಾಳ ಹಾಕೋ ಹಾಕೋರಿಗೆ ಬರ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದೆ. ಅದಕ್ಕೆ ನಾವು ಇಲ್ಲಿ ಇನ್ನೂ ಹೆಚ್ಚು ನಾವು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಡಿಸಿಷನ್ನು ಕೂಡ ಆಗಿದೆ. ಅದೇ ರೀತಿಯಾಗಿ ಪ್ರವಾಸೋದ್ಯಮಕ್ಕೆ ಈಗಾಗಲೇ ನಾನು ಹೇಳಿದ್ನಲ್ಲ, ಇದೆಲ್ಲ ಕೂಡ ನಾವು ಪ್ರವಾಸೋದ್ಯಮ ಬಹಳ ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗಬೇಕು ಇಲ್ಲಿ. ಮತ್ತು ಬೇರೆಯವರಿಗೆ ಬಂದು ಇಲ್ಲಿ ಏನು ಇನ್ವೆಸ್ಟ್ ಮಾಡೋದಕ್ಕೆ ಒಂದು ಸುಲಭವಾದಂಥ ಪಾರದರ್ಶಕ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ಕೂಡ ಇದೆ. ಮತ್ತು ನಿನ್ನೆ ಕ್ಯಾಬಿನೆಟ್ನಲ್ಲಿ ಒಂದು ಪ್ರಪೋಸಲ್ ಏನಿತ್ತು, ನಾವು ಹಿಂದೆ ಎಲ್ಲ ವಿಸಿ ವಿಸಿಟ್ ಮಾಡಿ ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಬಂದು ನೋಡಿ ಎಲ್ಲ ಹೋಗಿ ಈಗ ಒಂದು I T ಪಾರ್ಕಿಗೆ ಪಿ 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 ಮಾಡೆಲ್ನಲ್ಲಿ ನಿನ್ನೆ ನಮಗೆ ಸುಮಾರು ನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡೋದಕ್ಕೆ ಅನುಮೋದನೆ ಸಿಕ್ಕಿದೆ. ಅದರ ಬಗ್ಗೆ ಕೂಡಲೇ ಕ್ರಮ, ಯಾಕಂದರೆ ಡಿಮಾಂಡ್ ಇವಾಗ ಇದೆ, ಜನ ಈಗ ಮಂಗಳೂರಿಗೆ ಬರೋದಕ್ಕೆ ಮತ್ತು ಕಮರ್ಷಿಯಲ್ ಜಾಗಕ್ಕೆ ಖಂಡಿತ ಇವತ್ತು ಬಹಳಷ್ಟು ಬೇಡಿಕೆ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗ್ತಾ ಇದೆ ನಾವು ನೋಡಿರೋ ಪ್ರಕಾರ. ಇಲ್ಲಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ನಾವು ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಇಲ್ಲಿ ಎಲ್ರಿಗೂ ಕೂಡ ಒಂದು ಭದ್ರತೆ ಇದೆ ಅಂತ ನಾವು ತೋರಿಸ್ಕೊಟ್ಟು ಮತ್ತು ಒಂದು ಸೌಹಾರ್ದ ವಾತಾವರಣವನ್ನು ಇಟ್ಕೊಂಡು ಮತ್ತು ಯಾವುದೇ ಒಂದು ಜನರಿಗೆ ಬರೋರಿಗೆ ನಾವು ಇಲ್ಲಿ ಒಳ್ಳೆಯ ಒಂದು ವಾತಾವರಣ ಇದನ್ನು ತೋರಿಸ್ಕೊಟ್ರೆ ಈಗ ಆ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಸೊ ಅದನ್ನು ಈ I T park I think will be a also ಒಂದು ಬಹಳ ಮುಖ್ಯವಾದಂಥ ಒಂದು ಅಟ್ರ್ಯಾಕ್ಟ್ ಮಾಡುವಂಥದ್ದು. ಈಗ ಸರ್ಕಾರ ಇದನ್ನು ಪ್ರಪೋಸ್ ಮಾಡಿದೆ. I think it will be a ಒಂದು ಗೇಮ್ ಚೇಂಜರ್ ಆಗುತ್ತೆ ಮಂಗಳೂರಿಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನು ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಈ ಒಂದು ಒಳ್ಳೆಯ ತೀರ್ಮಾನ ತಗೊಂಡಿದ್ದಕ್ಕೆ, ಮತ್ತು ನಮ್ಮ I T B T minister ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಸೊ ಇನ್ನೇನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.